ಹಾಯ್, ನಮಸ್ತೆ. Welcome back to US women's fashion. ನಾನು ಉಷಾ. ತುಂಬ ದಿನದಿಂದ ವಿಡಿಯೋ ಮಾಡಿರಲಿಲ್ಲ. ಏನು ಒಂದೇ ಕಾರಣ ಅಂತಂದರೆ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ. ಸೊ ನಾನಿವತ್ತು ನಿಮಗೆ ಪ್ಯೂರ್ ಜಾರ್ಜೆಟ್ಟಲ್ಲಿ ಇರುವಂಥ ಒಂದು ಕ್ರಶ್ ಸ್ಯಾರಿ ಇದೆ, ಆಯಿತಾ? ಇದರಲ್ಲೇ ನಾನು ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೆ. ಅದು ನಿಮಗೆ ಸ್ವಲ್ಪ ಪ್ರೈಸು 100 ರುಪೀಸ್ ಜಾಸ್ತಿ ಇತ್ತು. ಇದರಲ್ಲಿ 100 ರುಪೀಸ್ ಕಡಿಮೆ ಇರುವಂಥ ಸ್ಯಾರಿ ನಾನು ತೋರಿಸ್ತಾ ಇದ್ದೀನಿ. ಸೊ ಹೇಗೆ ಆ ಥರ ಪ್ರೈಸ್ ವೇರಿ ಆಗುತ್ತೆ ಅಂತ ಕೇಳ್ತಾರೆ ತುಂಬ ಜನ. ಒಂದೊಂದು ಎಳೆ ದಾರದಲ್ಲೂ ಕೂಡ ನಿಮಗೆ ವ್ಯತ್ಯಾಸಗಳು ಬರುತ್ತೆ. ಸೊ ಆಯಿತಾ? ಹಾಗಾಗಿ ನಿಮಗೆ 100 ರುಪೀಸ್ ಈ ಒಂದು ಸ್ಯಾರಿಗೆ ಕಡಿಮೆ ಇದೆ. ನಾನು ಲಾಸ್ಟ್ ಟೈಮ್ ತೋರಿಸಿರುವಂಥ ಸ್ಯಾರಿನಲ್ಲೇ ಇದು ಸ್ವಲ್ಪ ತುಂಬ ಜನ ಕಡಿಮೆ ರೇಟಲ್ಲಿ ಸ್ಯಾರಿ ಕೊಡಿ ಅಂತ ಹೇಳ್ತಾರಲ್ವ, ಆ ಒಂದೇ ಕಾರಣಕ್ಕೆ ಕಡಿಮೆನಲ್ಲಿ ಮಾಡಿಸಿರುವಂಥ ಒಂದು ಸ್ಯಾರಿ ಇದು. ನೋಡಿ, ನಾನು ವೇರ್ ಮಾಡಿರೋದು ನಿಮಗೆ ಗೊತ್ತಾಗ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಹಾಗೆ ಗೋಲ್ಡನ್ ಬಾರ್ಡರ್ ಬರುತ್ತೆ ನಿಮಗೆ. ಈ ಥರ ಕ್ರಶ್ ಇರುವಂಥ ಒಂದು ಪಲ್ಲು ಬರುತ್ತೆ. ಹಾಗೆ ನಾನು ನಿಮಗೆ ಇನ್ನೊಂದು ಸ್ಯಾರಿನಲ್ಲಿ ಇದು ಬ್ಲೌಸು ಮತ್ತು ಪಲ್ಲು ಹೇಗೆ ಬರುತ್ತೆ, ಬ್ಲೌಸ್ ಕೂಡ ಬುಟ್ಟ ಬ್ಲೌಸ್ ಬರುತ್ತೆ, ಅದನ್ನು ತೋರಿಸ್ತೀನಿ. ಹಾಗೆ ನೋಡಿ, ನಿಮಗೆ ಪ್ಲೀಟ್ಸ್ ಆಗ್ಬೋದು, ಹೇಗೆ ಕೂರುತ್ತೆ ಅಂತ. ಕೆಲವೊಬ್ರು ಹರಡ್ಕೊಂಡು ಕೂರುತ್ತೆ ಮೇಡಮ್ ಅಂತ ಹೇಳ್ತಾ ಇರ್ತಾರೆ. ಇದೆಲ್ಲ ತುಂಬಾ ಸಾಫ್ಟ್ ಫ್ಯಾಬ್ರಿಕ್ ಇದೆ. ಹಾಗೆ ನಿಮಗೆ ಜಾರ್ಜೆಟ್ ಮೆಟೀರಿಯಲ್ ಆಗಿರೋದ್ರಿಂದ ವೇರ್ ಮಾಡೋದಕ್ಕೂ ಕೂಡ ನಿಮಗೆ ಲೈಟ್ ವೆಯ್ಟ್ ಇದೆ. ಹಾಗೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಬನ್ನಿ, ಇದರಲ್ಲಿ ನಿಮಗೆ ಯಾವುದೆಲ್ಲ ಕಲರ್ಸ್ ಇದೆ ಅಂತ ತೋರಿಸ್ತೀನಿ.
ನೋಡಿ, ನೋಡೋಣ ಬನ್ನಿ. ಒಂದೊಂದೇ ಕಲರ್ ನೋಡೋದಾದರೆ ನೋಡಿ, ಇದು ಪಿಂಕ್. ಇದೆಲ್ಲವೂ ನಿಮಗೆ ಸೆಲ್ಫ್ ಕಲರ್ಸ್ ಆಗಿರುತ್ತೆ. ನೀವು ನಾನು ವೇರ್ ಮಾಡಿರೋ ಥರ ಆದರೆ ಕಾಂಟ್ರಾಸ್ಟಲ್ಲೂ ಕೂಡ ವೇರ್ ಮಾಡ್ಬೋದು ಬ್ಲೌಸ್ನ. ಬೇಕು ಅಂದರೆ ಸೆಲ್ಫಲ್ಲಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಕಲರ್ಸು ಪಿಂಕ್, ಬಾಟಲ್ ಗ್ರೀನ್, ಮತ್ತು ಇದು ಬಂದು ಬೇಬಿ ಪಿಂಕ್, ಮತ್ತು ಪರ್ಪಲ್, ಹಾಗೆ ಪ್ಯಾರೆಟ್ ಗ್ರೀನ್, ನೇವಿ ಬ್ಲೂ, ಮತ್ತು ಇದು ಬಂದು ಆನಂದ ಕಲರ್ ಅಂತ ಹೇಳ್ಬೋದು. ನಿಮಗೆ ಫೋಟೋಗೆ ಸ್ವಲ್ಪ ಸ್ಕೈ ಬ್ಲೂ ಥರ ಕಾಣಿಸ್ತಾ ಇದೆ. ಹಾಗೆ ಇದು ಬಂದು ಬ್ಲ್ಯಾಕ್, ಹಾಗೆ ಇದು ಬಂದು ಯೆಲ್ಲೋ, ನಾನು ವೇರ್ ಮಾಡಿರುವಂಥ ಕಲರು ಒಂದು. ಟೋಟಲ್ ನಿಮಗೆ 10 to 12 colours available ಇದೆ. ಸೊ ಯಾರಿಗೆಲ್ಲ ಬೇಕು ಅಂತ ಅನ್ಕೋತೀರೋ ಆದಷ್ಟು ಬೇಗ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹಾಗೆ ಇದ್ರ ಪ್ರೈಸ್ ಬಂದು 2180, free shipping ಇರುತ್ತೆ. ಓಕೆ, ಲಾಸ್ಟ್ ಟೈಮು 2280, free shipping ಇತ್ತು. ಈ ಸಾರಿ ಇದು ಸೆಲ್ಫ್ ಕಲರ್ಸು ಕೂಡ ಆಗಿರೋದ್ರಿಂದ ನಿಮಗೆ 100 ರುಪೀಸ್ ಕಡಿಮೆ ಆಗಿದೆ. 2180, free shipping ಇರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. Thank you.